ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B studio. Yes, Rakshita Shetty Bigg Boss ಮನೆಯಿಂದ ಮಿಡ್ ವೀಕ್ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನು ಹಾಕ್ತಿದ್ದಾರೆ. ಬಟ್ ನನ್ನ ಪ್ರಕಾರ ಹೇಳೋದಾದರೆ ಖಂಡಿತವಾಗ್ಲೂ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಎಪಿಸೋಡ್ವರೆಗೂ ವೇಟ್ ಮಾಡಿ, ಯಾರು ಕೂಡ ಡಿಸಪಾಯಿಂಟ್ ಆಗಬೇಡಿ. ಯಾಕಂದರೆ ರಕ್ಷಿತಾ ಶೆಟ್ಟಿಗೆ ಎಷ್ಟು ಜನ ಫ್ಯಾನ್ಸ್ಗಳಿದ್ದಾರೆ ಅನ್ನೋದು ನನಗೂ ಸಹ ಗೊತ್ತಿದೆ. ಅವರೆಲ್ಲರೂ ಸಹ ಈ ಪೋಸ್ಟನ್ನು ನೋಡಿದಾಗ ತುಂಬಾ ಹರ್ಟ್ ಆಗಿರ್ತಾರೆ. ಬಟ್ ಯಾರು ಕೂಡ ಡಿಸಪಾಯಿಂಟ್ಮೆಂಟ್ ಮಾಡ್ಕೋಬೇಡಿ, ಯಾಕೆಂದರೆ ರಕ್ಷಿತಾ ಶೆಟ್ಟಿ ಖಂಡಿತವಾಗ್ಲೂ ಎಲಿಮಿನೇಟ್ ಆಗುವಂತಹ ಚಾನ್ಸೇ ಇಲ್ಲ. ಟಾಪ್ ತ್ರೀ ಅಥವಾ ಟಾಪ್ ಫೋರ್ಗೆ ಬರುವಂತಹ ಎಲ್ಲ ಅರ್ಹತೆ ನಮ್ಮ ರಕ್ಷಿತಾ ಶೆಟ್ಟಿಗಿದೆ. ಸೊ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗುವಂತಹ ಚಾನ್ಸೇ ಇಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ರಕ್ಷಿತಾ ಶೆಟ್ಟಿ ಅಕಸ್ಮಾತ್ ಎಲಿಮಿನೇಟ್ ಆಗಿ ಹೋದ್ರು ಅಂತಂದರೆ ಜಸ್ಟ್ ಟಿ ಆರ್ ಪಿಗೋಸ್ಕರ ರಕ್ಷಿತಾ ಶೆಟ್ಟಿನ ಯೂಸ್ ಮಾಡ್ಕೊಂಡಿರೋ ಥರ ಆಗ್ಬಿಡತ್ತೆ. ಬಟ್ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗುವಂತಹ ಯಾವುದೇ ಚಾನ್ಸ್ ಇಲ್ಲ. ನಾನು ನೂರು ಸತಿ ಬೇಕಾದ್ರೂ ಹೇಳ್ತೀನಿ, ರಕ್ಷಿತಾ ಶೆಟ್ಟಿ ಇವತ್ತು ಸದ್ಯಕ್ಕೆ ಎಲಿಮಿನೇಟ್ ಆಗ್ತಿಲ್ಲ. ಬಟ್ ಯಾರು ಎಲಿಮಿನೇಟ್ ಆಗಿ ಹೋಗ್ತಾರೆ ಅಂತ ನೋಡೋದಾದ್ರೆ ಧ್ರುವಂತ್ ಅಥವಾ ರಘು ಅವರು ಎಲಿಮಿನೇಟ್ ಆಗಿ ಹೋಗುವಂತಹ ಚಾನ್ಸಸ್ ತುಂಬಾನೇ ಇದೆ. ಧ್ರುವಂತ್ ಅವ್ರಿಗೆ ಲಾಸ್ಟ್ ವೀಕು ತುಂಬಾನೇ ನೆಗೆಟಿವ್ ಆಯಿತು ಅಂತ ಹೇಳ್ಬೋದು. ಸುದೀಪ್ ಅವರು ಏನು ಕಿಚ್ಚನ ಚಪ್ಪಾಳೆ ಹೋಲ್ ಸೀಸನ್ಗೆ ಅಂತ ಹೇಳಿ ಧ್ರುವಂತ್ ಅವ್ರಿಗೆ ಕೊಟ್ಟರು. ಯಾರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಜಸ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಜನ ಕೂಡ, ಲೈಕ್ ನಾನು ಏನು ರಿವ್ಯೂಸ್ ನೋಡ್ತೀನಿ, ಪೋಸ್ಟ್ಗಳನ್ನ ನೋಡ್ತೀನಿ, ಆ ಎಲ್ಲ ಪೋಸ್ಟ್ಗಳಲ್ಲೂ ಸಹ ಧ್ರುವಂತ್ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿರೋದಕ್ಕೆ ಈ ವಾರದ ಕಳಪೆ ಕಿಚ್ಚ ಸುದೀಪ್ ಅವರು ಅಂತ ಹೇಳಿ ಕಿಚ್ಚ ಸುದೀಪ್ ಅವ್ರನ್ನ ಬ್ಲೇಮ್ ಮಾಡಿದ್ದಾರೆ. ಧ್ರುವಂತ್ ಅವ್ರಿಗೆ ಈ ಪಟ್ಟ ಕೊಡಬಾರ್ದಾಗಿತ್ತು ಅಂತ ಹೇಳಿ ಬ್ಲೇಮ್ ಮಾಡಿದ್ದಾರೆ. ಅದ್ ಯಾವ ರೀಸನ್ಗೆ ಧ್ರುವಂತ್ ಅವ್ರನ್ನ ಈ ಮಟ್ಟಕ್ಕೆ ಹೈಪ್ ಮಾಡ್ತಿದ್ದಾರೆ, ಈ ಮಟ್ಟಕ್ಕೆ ಮೇಲೆ ಕೂರ್ಸ್ಕೋತಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಏನ್ ರೀಸನ್ ಇದೆ ಅವ್ರನ್ನ ಕೂರ್ಸ್ಕೊಳೋದಕ್ಕೆ ಅನ್ನೋದು ಲೈಕ್ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಆದ್ರೂ ಕೂಡ ಅವ್ರಿಗೆ ಅಷ್ಟೊಂದು ಹೈಪನ್ನ ಕ್ರಿಯೇಟ್ ಮಾಡ್ತಿದ್ರು. ಬಟ್ ಈ ವಾರ ಹೋಗುವಂತಹ ಎಲ್ಲ ಚಾನ್ಸಸ್ ಕೂಡ ಇದೆ. ಧ್ರುವಂತ್ ಅವ್ರಿಗೆ ಅದು ತುಂಬಾನೇ ನೆಗೆಟಿವ್ ಆಗಿತ್ತು, ಸೊ ಹೋಗುವಂತಹ ಚಾನ್ಸಸ್ ಕೂಡ ಇದೆ. ಆ್ಯಂಡ್ ಇನ್ನು ರಘು ಅವರು ಅಂತ ನೋಡೋದಾದ್ರೆ ಗಿಲ್ಲಿ ಒಂದ್ ಎರಡು ವಿಚಾರದಲ್ಲಿ ಗಿಲ್ಲಿ ಪರವಾಗಿ ಆದಂತಹ ಒಂದಷ್ಟು ಕ್ಲಾಶಸ್ಗಳಾಗಿರ್ಬೋದು ಅಥವಾ ಗಿಲ್ಲಿ ಜೊತೆ ಅವ್ರು ನಡ್ಕೊಂಡಂತಹ ರೀತಿ ಆಗಿರ್ಬೋದು, ಅವತ್ತಿಂದ ರಘು ಅವ್ರನ್ನ ನೋಡುವಂತಹ ಪರ್ಸ್ಪೆಕ್ಟಿವೇ ಬೇರೆ ಆಗೋಯ್ತು. ಲೈಕ್ ಗಿಲ್ಲಿ ಹೋಗಿ ಚಪಾತಿ ಕೇಳಿದಾಗ ರಘು ಅವ್ರು ಕೊಡಲ್ಲ ಅಂತ ಹೇಳೋದು, ಅವತ್ತಿಂದ ರಘು ಅವ್ರನ್ನ ನೋಡಿದಾಗ ಲೈಕ್ ಫಸ್ಟ್ ನಾವು ರಘು ಅವ್ರನ್ನ ನೋಡ್ತಿದ್ದಿದ್ದೆ ಬೇರೆ, ಅದಾದ್ಮೇಲೆ ರಘು ಅವ್ರನ್ನ ನೋಡುವಂತಹ ರೀತಿನೇ ಒಂಥರ ಚೇಂಜ್ ಆಗೋಯ್ತು. ಸೊ ಅವತ್ತಿಂದ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗೋದಕ್ಕೆ ಶುರು ಆಗಿದ್ರು ಒಂದ್ ಸ್ವಲ್ಪ ಜನಕ್ಕೆ ರಘು ಅವರು. ಸೊ ಅದಕ್ಕೋಸ್ಕರ ರಘು ಅವ್ರಿಗೂ ಕೂಡ ವೋಟ್ಸ್ಗಳು ಕಡಿಮೆ ಬಂದಿರುವಂತಹ ಚಾನ್ಸಸ್ ತುಂಬಾನೇ ಇದೆ. ಸೊ ನನ್ನ ಪ್ರಕಾರ ಹೇಳೋದಾದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಬಂದಾಗ ಧ್ರುವಂತು ಅಥವಾ ರಘು ಅವರು ಹೋಗುವಂತಹ ಎಲ್ಲ ಚಾನ್ಸಸ್ ಇದೆ. ಆ್ಯಂಡ್ ಕಾವ್ಯ ಅವ್ರಿಗೂ ಕೂಡ ತುಂಬಾನೇ ಫ್ಯಾನ್ ಬೇಸ್ ಇದೆ ಅನ್ನೋದು ನಮಗೂ ಸಹ ಗೊತ್ತಿದೆ ಆ್ಯಂಡ್ ನಿಮಗೂ ಸಹ ಗೊತ್ತಿದೆ. ಸೊ ಅವರು ಕೂಡ ಹೋಗೋದಿಲ್ಲ. ಟಾಪ್ ಫೈವ್ ಅಲ್ಲಿ ಬರುವಂತಹ ಎಲ್ಲ ಶಕ್ತಿ ಇರುವಂತಹ ಒಂದು ಕ್ಯಾಂಡಿಡೇಟ್ ಅಂದ್ರೆ ಅದು ಕಾವ್ಯ ಶೈವ ಅವರು ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ರಕ್ಷಿತಾ ಶೆಟ್ಟಿ ಅವರ ಮಾತುಗಳನ್ನ ಕೇಳ್ತಿದ್ರೆ ಲೈಕ್ ತುಂಬಾನೇ ಬೇಜಾರಾಗ್ತಿದೆ. ಯಾಕೆಂದ್ರೆ ಆ ಹುಡುಗಿಗೆ ಒಂಥರ ಕಪ್ ಗೆಲ್ಲಬೇಕು ಅನ್ನುವಂತಹ ಆಸೆ ಇಲ್ಲ, ದುಡ್ಡು ಎತ್ಕೊಂಡು ಹೋಗ್ಬೇಕು ಅನ್ನುವಂತಹ ಆಸೆ ಇಲ್ಲ. Just she need to live in the Bigg Boss house ಅಷ್ಟೇ. ನಂಗೆ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸನೂ ನಾನು ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅನ್ನೋದು ಒಂದೇ ಅವಳಿಗೆ ಆಸೆ ಇರೋದು. ಸೊ ಆ ಆಸೆನ ಸಂಪೂರ್ಣವಾಗಿ ಆ ಆಸೆನ ಈಡೇರಿಸ್ಕೊಳ್ತಿದ್ದಾಳೆ ರಕ್ಷಿತಾ. ಆ್ಯಂಡ್ ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಹೇಳೋದಾದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಮೂರು ವಿಶಸ್ ಅನ್ನ ಮಾಡಿ ಬಿಗ್ ಬಾಸ್ ಅದನ್ನ ಈಡೇರಿಸ್ತಾರೆ ಅಂತ ಕೇಳ್ತಾರೆ. ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಅವರ ಒಂದು ಪರ್ಸ್ನಲ್ ಆಸೆಗಳನ್ನ ಈಡೇರಿಸಿ ಅಂತ ಕೇಳ್ತಾರೆ. ಲೈಕ್ ಸಿನಿಮಾ ನೋಡಬೇಕು ಅಂತ ಹೇಳ್ತಾರೆ, ಒಂದಷ್ಟು ಜನ ಫ್ಯಾಮಿಲಿ ಮೆಂಬರ್ಸ್ ಬರಬೇಕು ಅಂತ ಹೇಳ್ತಾರೆ, ಒಂದಷ್ಟು ಜನ ಒಂದಷ್ಟು ಜನ ಕಸಿನ್ಸ್ ಬರಬೇಕು ಅಂತ ಹೇಳ್ತಾರೆ. ಆ್ಯಂಡ್ ಅವರ ಒಂದು ಪರ್ಸ್ನಲ್ ಆಸೆಗಳನ್ನ ಹೇಳ್ಕೊಳ್ತಾರೆ ಹೇಳ್ಕೊತಾ ಇರ್ತಾರೆ. ಬಟ್ ರಕ್ಷಿತಾ ಶೆಟ್ಟಿ ಕರಾವಳಿ ಜನಗಳ ಬಗ್ಗೆ ಥಿಂಕ್ ಮಾಡಿ ಅದನ್ನ ಹೇಳ್ತಾಳೆ. ಸೊ ಇಂಥ ವ್ಯಕ್ತಿತ್ವನೇ ನಮಗೆ ರಕ್ಷಿತಾ ಶೆಟ್ಟಿಯಲ್ಲಿ ಇಷ್ಟ ಆಗಿರೋದು. ಅವಳು ಯಾರನ್ನ ಇಷ್ಟಪಡ್ತಾಳೋ ಅವ್ರನ್ನ ಎಂಥವರೇ ಆದರೂ ಸಹ ಅವ್ರನ್ನ ಅವ್ರನ್ನ ಬಿಟ್ಕೊಡೋದಕ್ಕೆ ಅವಳು ರೆಡಿ ಇರೋದಿಲ್ಲ. ಇವಾಗ ನೋಡಿ, ಅವಳಿಗೆ ಏನು ವಿಶ್ ಇರುತ್ತೋ ಅದನ್ನ ಅವಳು ಬಿಗ್ ಬಾಸ್ ಮನೆಯಲ್ಲಿ ಕೇಳ್ಬೋದಾಗಿತ್ತು. ಲೈಕ್ ನಾಟಕ ನೋಡಬೇಕು ಅಂತಂದ್ರು, ಹುಲಿ ಕುಣಿತ ನೋಡಬೇಕು, ಡ್ಯಾನ್ಸ್ ಮಾಡಬೇಕು ಅಂತಂದ್ಲು. ಸೊ ಅದೆಲ್ಲ ಓಕೆ ಫೈನ್, ಒಂದು ಮಟ್ಟಕ್ಕೆ ಓಕೆ, ಅವಳಿಗೆ ಇಷ್ಟ ಇರೋದನ್ನ ಕೇಳಿದಾಳೆ ಅಂತ ಅನ್ಕೊಬೋದು. ಬಟ್ ಕರಾವಳಿ ಜನ, ಅವಳು ಇರುವಂತಹ ನೇಟಿವ್ ಪ್ಲೇಸ್ ಏನಿದೆ ಆ ಜನಗಳ ಬಗ್ಗೆನೂ ಕೂಡ ಅವಳು ಥಿಂಕ್ ಮಾಡಿದಾಳೆ. ಥಿಂಕ್ ಮಾಡಿ ಅಂಥವ್ರ ಕಷ್ಟನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೇಕು ಅಂತ ಹೇಳಿದ್ದಾರೆ. ಯಾಕಂದ್ರೆ ನಾವು ಸಹ ಸಾಕಷ್ಟು ಬಾರಿ ಮಂಗಳೂರಿಗೆಲ್ಲ ಹೋಗ್ತಾ ಇರ್ತೀವಿ. ಹೋದಾಗ ಈ ಉಡುಪಿ ಕಡೆ ಎಲ್ಲ ಹೋದಾಗ ಲೈಕ್ ಈ ಮೀನುಗಾರರು ಮೀನನ್ನ ಹಿಡ್ಕೊಂಬಂದು ಇಟ್ಟಿರ್ತಾರೆ. ಅಲ್ಲಿ ಯಾವ ಫ್ರೆಶ್ ಮೀನು ಸಿಗುತ್ತೆ ಅಂತ ನೋಡ್ತೀವಿ. ನೋಡಿ ಎಲ್ಲಿ ನಮ್ಗೆ ಇಷ್ಟ ಆಗುತ್ತೋ ಅಲ್ಲಿ ಮೀನು ತಿನ್ನಬೇಕು ಅಂತ ಹೇಳಿ ಹೋಗ್ತೀವಿ. ಬಟ್ ಅಲ್ಲಿ ಆ ಮೀನು ಹಿಡಿಯುವಂತಹ ಕಷ್ಟ ಎಷ್ಟಿರುತ್ತೆ, ಅಲ್ಲಿರುವಂತಹ ಜನಗಳು ಎಷ್ಟು ಕಷ್ಟನ ಅನುಭವಿಸ್ತಿರ್ತಾರೆ ಅನ್ನೋದನ್ನ ನಾವು ಲೈಕ್ ಅದ್ರ ಬಗ್ಗೆ ಥಿಂಕ್ ಸಹ ಮಾಡೋದಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಆ ಕಷ್ಟ ಏನು ಅನ್ನೋದನ್ನ ಇಡೀ ಕರ್ನಾಟಕಕ್ಕೆ ಗೊತ್ತಾಗೋ ಹಾಗೆ ಮಾಡಬೇಕು ಅಂತ ಹೇಳಿ ಆ ಜನಗಳಿಲ್ಲಿ ಬರಬೇಕು, ಬಂದ್ಬಿಟ್ಟು ಅವರ ಒಂದು ಕಷ್ಟ ಏನಿದೆ ಅದೆಲ್ಲ ಅವರು ಎಲ್ರಿಗೂ ಸಹ ಹೇಳ್ಕೊಳ್ಳೋ ರೀತಿ ಆಗಬೇಕು. ನಂಗೊಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ, ಆ ಪ್ಲ್ಯಾಟ್ಫಾರ್ಮಲ್ಲಿ ಹೇಳ್ಕೊಳ್ಳೋ ರೀತಿ ಆಗಬೇಕು ಅಂತ ಕೇಳ್ಕೊತಾಳೆ. ಸೊ ಇಂತಹ ಮನಸ್ಥಿತಿನೇ ನಮಗೆ, ಇಂತಹ ಮನೋಭಾವನೆ, ಇಂತಹ ವ್ಯಕ್ತಿತ್ವನೇ ನಮಗೆ ರಕ್ಷಿತಾ ಶೆಟ್ಟಿಯಲ್ಲಿ ತುಂಬ ಇಷ್ಟ ಆಗಿರೋದು. ಸೊ ರಕ್ಷಿತಾ ಶೆಟ್ಟಿ ಏನಾದರೂ ಬಿಗ್ ಬಾಸ್ ಮನೆಯಿಂದ ಹೋದ್ಲು ಅಂತಂದರೆ ಖಂಡಿತವಾಗ್ಲೂ ರಕ್ಷಿತಾ ಶೆಟ್ಟಿನ ಜಸ್ಟ್ ಟಿ ಆರ್ ಪಿಗೋಸ್ಕರ ಒಂದು ಹೆಣ್ಮಗುನ ಯೂಸ್ ಮಾಡಿಕೊಂಡ್ರು ಅನ್ನುವಂತಹ ಕೆಟ್ಟ ಹೆಸರು ಕೂಡ ಬಿಗ್ ಬಾಸ್ಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ಆ ಕಾರಣಕ್ಕಾದ್ರೂ ರಕ್ಷಿತಾ ಶೆಟ್ಟಿನ ಕಳ್ಸಲ್ಲ ಅಂತ ಅನ್ಕೋತೀನಿ. ಯಾಕೆ ಅಂದರೆ ಲೈಕ್ ಆಲ್ಮೋಸ್ಟ್ ಒಂದು ಟೂ ತ್ರೀ ಟು ಫೋರ್ ವೀಕ್ಸಿಂದ ನೆಗೆಟಿವ್ ಆಗಿನೇ ಬರ್ತಿದೆ ಬಿಗ್ ಬಾಸ್ ಅಂತ ನೋಡೋದಾದ್ರೆ. ಲೈಕ್ ಸೂರಜ್ನ ಕಳಿಸಿದಾಗ ಒಂದು ಸ್ವಲ್ಪ ನೆಗೆಟಿವ್ ಆಯಿತು ಸೂರಜ್, ಯಾಕಂದರೆ ಆ ಒಂದು ಸ್ಥಾನದಲ್ಲಿ ಸೂರಜ್ ಹೋಗುವಂತಹ ವ್ಯಕ್ತಿನೇ ಅಲ್ಲ, ಅಂತಹ ಆ ರೀತಿ ಆಟ ಆಡ್ಕೊಂಡಿದ್ದಂತಹ ವ್ಯಕ್ತಿ ಸೂರಜು. ಸೊ ಅಂತಹ ಸೂರಜ್ನ ಕಳಿಸಿದಾಗ್ಲೂ ಕೂಡ ಸಾಕಷ್ಟು ಜನಕ್ಕೆ ಶಾಕ್ ಆಗಿತ್ತು. ಆ್ಯಂಡ್ ಅದಾದ ಅದಾದಮೇಲೆ ಮಾಳು ಅವ್ರನ್ನೂ ಸಹ ಎಲಿಮಿನೇಟ್ ಮಾಡ್ತಾರೆ. ಮಾಳು ಅವ್ರನ್ನ ಎಲಿಮಿನೇಟ್ ಮಾಡಿದಾಗಲೂ ಸಹ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ಸ್ ಅನ್ನೋದು ಕ್ರಿಯೇಟ್ ಆಯಿತು. ಮಾಳು ಅವ್ರು ಹೋಗಬಾರ್ದಾಗಿತ್ತು, ಮಾಳುಗಿಂತ ಲೈಕ್ ಸ್ಪಂದನ ವೇಸ್ಟ್ ಕ್ಯಾಂಡಿಡೇಟ್ ಅಲ್ಲಿದ್ದಾರೆ, ಅವ್ರನ್ನ ಉಳ್ಸ್ಕೊಂಡು ಮಾಡುವವ್ರನ್ನ ಕಳಿಸಿದ್ದಾರೆ ಅಂತೆಲ್ಲ ಹೇಳಿ ನೆಗೆಟಿವಿಟಿಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸ್ಪ್ರೆಡ್ ಆಯಿತು ಬಿಗ್ ಬಾಸ್ ಬಗ್ಗೆ. ಲೈಕ್ ಸ್ಕ್ರಿಪ್ಟೆಡ್ ಶೋ ಇದು ಅಂತ ಅನ್ನೋದು, ವೆಲ್ ಎಡಿಟೆಡ್ ಶೋ ಇದು ಅಂತ ಅನ್ನೋದು, ಬೇಕಾಗಿರೋರ್ನ ಮಾತ್ರ ಉಳ್ಸ್ಕೋತಿದ್ದಾರೆ ಅಂತ ಅನ್ನೋದು, ಈ ರೀತಿ ಎಲ್ಲ ನಡೀತಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಆ್ಯಂಡ್ ಇನ್ನು ಮೊನ್ನೆ ಧ್ರುವಂತ್ ಅವ್ರಿಗೆ ಕಿಚ್ಚನ ಹೋಲ್ ಸೀಸನ್ ಚಪ್ಪಾಳೆ ಅಂತ ಹೇಳಿ ಕೊಟ್ಟಾಗಲೂ ಸಹ ಯಾರಿಗೂ ಸಹ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ ಕಿಚ್ಚ ಅವರು. ಆ ಒಂದು ಹೋಲ್ ಸೀಸನ್ ಕಿಚ್ಚನ ಚಪ್ಪಾಳೆ ಅಂತ ಹೇಳಿ ಕೊಡೋಕ್ಕೂ ಮುಂಚೆ ಧ್ರುವಂತ್ ಅವ್ರ ಬಗ್ಗೆ ಒಂದಷ್ಟು ಮಾತುಗಳನ್ನ ಹೊಗಳ್ತಾರೆ. ಇಡೀ ಸೀಸನಲ್ಲಿ ಅವ್ರು ಆಡಿದಂತಹ ರೀತಿ, ಅವರ ವ್ಯಕ್ತಿತ್ವನ ಬೆಳೆಸ್ಕೊಂಡು ಹೋದಂತಹ ರೀತಿ, ಎಲ್ಲಿ ಎಂಟರ್ಟೈನ್ಮೆಂಟ್ ಮಾಡಿದಂತಹ ರೀತಿ ತುಂಬಾ ಇಷ್ಟ ಆಗಿ ಕೊಡ್ತಿದ್ದೀನಿ ಅಂತ ಹೇಳಿ ಕೊಟ್ಟರು. ಬಟ್ ನನಗೇನೋ ಆ ಬಾಕ್ಸ್ ಕೊಡೋಕ್ಕೂ ಮುಂಚೆ ಗಿಲ್ಲಿಗೆ ಅವ್ರು ಮಾಡ್ತಿದ್ದಂತಹ ಸ್ಟೇಟ್ಮೆಂಟ್ಸ್ ಎಲ್ಲವೂ ಸಹ ಲೈಕ್ ಗಿಲ್ಲಿಗೆ ಸೂಟ್ ಆಗ್ತಿದೆ ಅಂತಲೇ ಅನಿಸ್ತಿದ್ದಿದ್ದು. ಎಲ್ಲ ಎಫರ್ಟ್ಸ್ ಇದ್ದಿದ್ದು ಈ ಸೀಸನ್ನ ಮೇಲೆತ್ತದ್ರಲ್ಲಿ ಎಲ್ಲ complete efforts goes to Gilli, Ashwini and Rakshita ಅಂತಲೇ ಹೇಳ್ಬೋದು. ಸೊ ಗಿಲ್ಲಿಗೇನೋ ಸರ್ಪ್ರೈಸ್ ಗಿಫ್ಟ್ ತಂದಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಅದು ಕಿಚ್ಚನ ಚಪ್ಪಾಳೆ ಬಾಕ್ಸ್ ಅಂತಲೂ ಕೂಡ ನಾನು ಅಂದ್ಕೊಂಡಿರ್ಲಿಲ್ಲ. ಆ ರೀತಿ ಸ್ಟೇಟ್ಮೆಂಟ್ಸ್ಗಳನ್ನು ಮಾಡಿದಾಗ ಗಿಲ್ಲಿಗೇನೋ ಗಿಫ್ಟ್ ತಂದಿದ್ದಾರೆ, ಸೊ ಗಿಲ್ಲಿಗೆ ಗಿಫ್ಟ್ ಕೊಡ್ತಿದ್ದಾರೆ, ಅವ್ನ ಸೀಸನ್ ಈ ಸೀಸನಲ್ಲಿ ಅವನದೇ ಹೆಚ್ಚು ಕಾಂಟ್ರಿಬ್ಯೂಷನ್ ಇದ್ದಿದ್ರಿಂದ ಗಿಲ್ಲಿಗೆ ಯಾವುದೋ ಗಿಫ್ಟ್ ಕೊಡ್ತಿದ್ದಾರೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಬಟ್ ಫೈನಲಿ ಅದು ಕಿಚ್ಚನ ಚಪ್ಪಾಳೆ ಬಾಕ್ಸ್ ಅಂತ ಹೇಳಿ ಅನೌನ್ಸ್ ಮಾಡಿ ಧ್ರುವಂತ್ಗೆ ಕೊಟ್ಟರು. ಸೊ ಅದು ಕೂಡ ತುಂಬಾ ನೆಗೆಟಿವ್ ಆಯಿತು. ಅವ್ನು ಏನು ಮಾಡಿದಾನೆ ಅನ್ನೋದೇ ಗೊತ್ತಿಲ್ಲ. ಯಾರನ್ನು ಕೇಳಿದ್ರು ಲೈಕ್ ನನ್ನ ಒಪಿನಿಯನ್ ಅಂತ ಹೇಳಿ ಬಂದು ನಾನು ವಿಡಿಯೋ ಮಾಡ್ತಿಲ್ಲ, ನಾನು ಸಾಕಷ್ಟು ಜನರ ಹತ್ರ ಒಪಿನಿಯನ್ಸ್ ತೊಗೊಂಡಿದ್ದೀನಿ, ನನ್ನ ಸುತ್ತಮುತ್ತ ಇರೋರ ಹತ್ರ ಎಲ್ಲರ ಹತ್ರನೂ ಸಹ ಒಪಿನಿಯನ್ಸ್ ತೊಗೊಂಡಿದ್ದೀನಿ. ಏನು ಅನಿಸ್ತು ಧ್ರುವಂತ್ ಅವ್ರಿಗೆ ಹಿಂಗೆ ಕಿಚ್ಚನ ಚಪ್ಪಾಳೆ ಹೋಲ್ ಸೀಸನ್ ಕಿಚ್ಚನ ಚಪ್ಪಾಳೆ ಅಂತ ಕೊಟ್ರಲ್ಲ, ಏನು ಅನಿಸ್ತು ಏನು ಅನಿಸ್ತು ಅಂತ ಹೇಳಿ ಲೈಕ್ ಎಲ್ಲರೂ ಸಹ ಎಲ್ರಿಗೂ ಸಹ ಆಕ್ಷೇಪಣೆ ಇದೆ. ಲೈಕ್ ಏನು ಯಾವ ಬೇಸಿಸ್ ಮೇಲೆ ಕೊಟ್ಟರು ಅದು ಕಿಚ್ಚನ ಚಪ್ಪಾಳೆ ಧ್ರುವಂತ್ಗೆ, ಒಬ್ಬರು ಕೂಡ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಧ್ರುವಂತ್ ಅವ್ರಿಗೆ ಈ ಕಿಚ್ಚನ ಚಪ್ಪಾಳೆ ಹೋಲ್ ಸೀಸನ್ ಕಿಚ್ಚನ ಚಪ್ಪಾಳೆ ಅಂತ ಹೇಳಿ ಕೊಟ್ಟಿರೋದನ್ನ ಒಬ್ಬರು ಕೂಡ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಹಿಂಗೆಲ್ಲ ಇರಬೇಕಾದ್ರೆ ತುಂಬಾ ನೆಗೆಟಿವ್ ಆಯಿತು ಅದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ರಕ್ಷಿತಾ ಶೆಟ್ಟಿ ಏನಾದರೂ ಈ ಟೈಮಲ್ಲಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋದ್ಲು ಅಂದರೆ ಅದು ಕೂಡ ತುಂಬ ನೆಗೆಟಿವ್ ನೆಗೆಟಿವಿಟಿನ ಸ್ಪ್ರೆಡ್ ಮಾಡುತ್ತೆ. ಆ್ಯಂಡ್ ಬಿಗ್ ಬಾಸ್ ಶೋ ಬಗ್ಗೆ ಇರುವಂತಹ ನಂಬಿಕೆನೇ ಹೊರ್ಟೋಗುತ್ತೆ ಅಂತ ಹೇಳ್ಬೋದು. ಸಾಕಷ್ಟು ಜನಕ್ಕೆ ಓಟ್ ಹಾಕೋದ್ರಲ್ಲಾಗಿರ್ಬೋದು, ತುಂಬ ಜೆನ್ಯೂನ್ ಆಗಿ ವೋಟ್ ಮಾಡುವಂತಹ ಫ್ಯಾನ್ಸ್ಗಳಿದ್ದಾರೆ, ಕಂಟೆಸ್ಟೆಂಟ್ಗಳಿಗೆ ಜೆನ್ಯೂನ್ ಆಗಿ ವೋಟ್ ಮಾಡುವಂತಹ ಫ್ಯಾನ್ಸ್ಗಳಿದ್ದಾರೆ. ಸೊ ಆ ಜೆನ್ಯೂನ್ ಜೆನ್ಯೂನಿಟಿಗೆ ಬೆಲೆನೇ ಇಲ್ಲ ಅಂತ ಅನ್ನೋ ರೀತಿ ಆಗ್ಬಿಡುತ್ತೆ ರಕ್ಷಿತಾ ಶೆಟ್ಟಿ ಈ ಸ್ಟೇಜಲ್ಲಿ ಹೋದ್ಲು ಅಂತಂದರೆ. ಗೆದ್ದಿಲ್ಲ ಅಂದರೂ ಪರವಾಗಿಲ್ಲ, ಅಫ್ಕೋರ್ಸ್ ಗೆಲ್ಲೇಬೇಕು ಅಂತಲೇ ಆಸೆ ಇರೋದು. ರಕ್ಷಿತಾ ಅವ್ರ ಗಿಲ್ಲಿ ಇಬ್ಬರಲ್ಲಿ ಒಬ್ರು ಗೆಲ್ಲೇಬೇಕು ಅಂತಲೇ ನಮಗೂ ಸಹ ಆಸೆ ಇರೋದು. ಬಟ್ ಗೆದ್ದಿಲ್ಲ ಅಂದರೂ ಪರವಾಗಿಲ್ಲ, ಟಾಪ್ ತ್ರೀ ಅಥವಾ ಟಾಪ್ ಫೋರಲ್ಲಿ ಇದ್ರೂ ಸಹ ನಾವು ತೃಪ್ತಿ ಪಟ್ಕೊಳ್ತೀವಿ. ಬಟ್ ಈ ಈ ಹಂತದಲ್ಲಂತೂ ಹೋಗಬಾರ್ದು. ಯಾಕಂದರೆ ರಕ್ಷಿತಾ ಶೆಟ್ಟಿಗಿಂತ ಅನ್ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಂದರೆ ಅಲ್ಲಿ ಧ್ರುವಂತ್ ಅವರಿದ್ದಾರೆ, ಕಾವ್ಯ ಅವರಿದ್ದಾರೆ, ರಘು ಅವರಿದ್ದಾರೆ. ಸೊ ಇವರೆಲ್ಲರೂ ಸಹ ಹೋಗೋದಕ್ಕೆ ಮುಂಚೆ ಕಾ ರಕ್ಷಿತಾ ಶೆಟ್ಟಿ ಏನಾದರೂ ಹೋದ್ಲು ಅಂತಂದರೆ ಖಂಡಿತವಾಗ್ಲೂ ಈ ಬಿಗ್ ಬಾಸ್ ಅನ್ನೋದು ಫೇಕ್ ಶೋ ಅನ್ನೋ ರೀತಿ ಆಗ್ಬಿಡುತ್ತೆ. ಸೊ ರಕ್ಷಿತಾ ಶೆಟ್ಟಿಗೆ ಎಲ್ಲರೂ ಸಹ ಆದಷ್ಟು ವೋಟ್ ಮಾಡಿ ನಮ್ಮ ರಕ್ಷಿತಾ ಶೆಟ್ಟಿನಲ್ಲಿ ಫಿನಾಲೆನಲ್ಲಿ ಟಾಪ್ ಟು ಸ್ಥಾನದಲ್ಲಿ ನೋಡೋದಕ್ಕೆ ಇಷ್ಟಪಡೋಣ ಅಂತ ಹೇಳ್ತೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.